ಮಾಜಿ ಪ್ರಧಾನಮಂತ್ರಿಗಳಿದ್ದಾರೆ, ಹಿರಿಯರಿದ್ದಾರೆ ದೇವೇಗೌಡರು. ಅವ್ರ ಪಕ್ಷಕ್ಕೆ NDA ಕಡೆಯಿಂದ ಹಾಸನ ಕ್ಷೇತ್ರ ಸಿಕ್ಕಿದ್ರೆ ಅವ್ರ ಅಭ್ಯರ್ಥಿ ಪ್ರಜ್ವಲ್ ಅಂತ ಹೇಳಿದ್ದಾರೆ. NDA ಅಭ್ಯರ್ಥಿ ಪ್ರಜ್ವಲ್ ಅಂತ ಘೋಷಣೆ ಮಾಡಿಲ್ಲ. NDA ಸಭೆ ಆಗಿ ಅದಕ್ಕೆ ಒಂದು ಕೋರ್ ಕಮಿಟಿ ಇದೆ, ಅದರಲ್ಲಿ ಟಿಕೆಟ್ ಹಂಚಿಕೆ ಆಗುವಂಥ ತಂಡ ಇದೆ, ಎಲ್ಲ ಮಾಡ್ತಾರೆ. NDA ಮೈತ್ರಿಕೂಟಕ್ಕೆ ಜಾತ್ಯತೀತ ಜನತಾದಳ ಒಂದು ಭಾಗವಾಗಿ ಬಂದ ನಂತರ ರಾಷ್ಟ್ರೀಯ ನಾಯಕರು ಲೋಕಸಭಾ ಚುನಾವಣೆ ಸಂಬಂಧವಾಗಿ ತೀರ್ಮಾನವನ್ನು ಮಾಡ್ತಾರೆ, ಯಾರಿಗೆ ಯಾವ ಕ್ಷೇತ್ರ ಅನ್ನೋದ್ರ ಬಗ್ಗೆ. ಆದರೆ ಎಲ್ಲಿ BJP ticket ತಳ್ಳುತ್ತೆ ಅಲ್ಲಿ JDS ಸಹಕಾರ ಬೇಕಾಗುತ್ತೆ, ಎಲ್ಲಿ JDS ಅವರು ಅಭ್ಯರ್ಥಿ ಆಗ್ತಾರೆ ಅಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸಹಕಾರ ಬೇಕಾಗುತ್ತೆ. ಹಾಗಾಗಿ ಪರಸ್ಪರ ವೋಟ್ ಟ್ರಾನ್ಸ್ಫರ್ ಆಗೋವಂಥದ್ದು ಈ ಒಂದು ಮೈತ್ರಿಯ ನಂತರ ಆಗಬೇಕಾಗಿರುವಂಥ ವಿಚಾರ. ಒಮ್ಮೆ ಆ ಸಮನ್ವಯವನ್ನು ಸಾಧಿಸಿದ ನಂತರ ಮೈತ್ರಿಯಿಂದ ಆಗುವಂಥ ಲಾಭವನ್ನು ಹೆಚ್ಚು ಅನುಕೂಲಕರವಾಗಿ ಬಳಸ್ಕೊಳ್ಳೋವಂಥ ಅವಕಾಶ ಎರಡೂ ಪಕ್ಷಕ್ಕಿದೆ. ಹಾಗಾಗಿ ಆ ನಿಟ್ಟಿನಲ್ಲಿ ಸಮನ್ವಯದ ಸಭೆಗಳನ್ನು ಮಾಡೋದ್ರ ಮೂಲಕ ರಾಷ್ಟ್ರೀಯ ಅಧ್ಯಕ್ಷರು ತೀರ್ಮಾನವನ್ನು ತೆಗೆದುಕೊಳ್ತಾರೆ. ಯಾವ ಕ್ಷೇತ್ರಕ್ಕೆ ಯಾವ ಪಕ್ಷ ನಿಲ್ಲಬೇಕು ಅನ್ನೋದು ಇನ್ನೂ ಚರ್ಚೆ ಹಂತದಲ್ಲಿದೆ. ಹಾಗಾಗಿ ಆ ಚರ್ಚೆ ಮುಂದುವರಿತಾ ಇದೆ. ಎಲ್ಲ ವಿಚಾರಗಳು ಆಗೋದು ಒಂದೇ ಮಾನದಂಡದ ಮೇಲೆ, ಅದು ವಿನಬಿಲಿಟಿ. ಸನ್ಮಾನ್ಯ ನರೇಂದ್ರ ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅನ್ನೋ ವಿಚಾರವನ್ನು ಮುಂದೆ ಇಟ್ಕೊಂಡು ಯಾವ ಕ್ಷೇತ್ರಕ್ಕೆ ಯಾವ ಪಕ್ಷ ಅಭ್ಯರ್ಥಿ ಆಗಬೇಕು ಅನ್ನೋದನ್ನು ಸರ್ವೆ ಮುಖೇನ ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾರೆ. ಬಹುಶಃ ಆ ತೀರ್ಮಾನಕ್ಕೆ ಎರಡೂ ಪಕ್ಷದ ವಿಚಾರ ಒಂದೇ ಆಗಿರೋದ್ರಿಂದ ಅತಿ ಹೆಚ್ಚು ಸೀಟ್ ಗೆಲ್ಲಬೇಕು NDA alliance ಅಂತೇಳಿ ಹೇಳಿ 28ಕ್ಕೆ 28 ಅಂತೇಳಿ ಹೇಳಿದ ಮೇಲೆ ಗೆಲುವು ಒಂದೇ ಮಾನದಂಡ ಆಗಿರುತ್ತೆ. ಎಲ್ಲಿ ಅಭ್ಯರ್ಥಿಗಳು ಕಂಟೆಸ್ಟ್ ಮಾಡಬೇಕು ಅನ್ನೋದನ್ನು ರಾಷ್ಟ್ರೀಯ ನಾಯಕರು ತೀರ್ಮಾನ ಮಾಡ್ತಾರೆ. ನೀವು ಅದನ್ನು ತಪ್ಪಾಗಿ ಗ್ರಹಿಸ್ತಾ ಇದ್ದೀರಿ. ಮಾಜಿ ಪ್ರಧಾನಮಂತ್ರಿಗಳಿದ್ದಾರೆ, ಹಿರಿಯರಿದ್ದಾರೆ ದೇವೇಗೌಡರು. ಅವ್ರ ಪಕ್ಷಕ್ಕೆ NDA ಕಡೆಯಿಂದ ಹಾಸನ ಕ್ಷೇತ್ರ ಸಿಕ್ಕಿದ್ರೆ ಅವ್ರ ಅಭ್ಯರ್ಥಿ ಪ್ರಜ್ವಲ್ ಅಂತ ಹೇಳಿದ್ದಾರೆ. NDA ಅಭ್ಯರ್ಥಿ ಪ್ರಜ್ವಲ್ ಅಂತ ಘೋಷಣೆ ಮಾಡಿಲ್ಲ. NDA ಸಭೆ ಆಗಿ ಅದಕ್ಕೆ ಒಂದು ಕೋರ್ ಕಮಿಟಿ ಇದೆ, ಅದರಲ್ಲಿ ಟಿಕೆಟ್ ಹಂಚಿಕೆ ಆಗುವಂಥ ತಂಡ ಇದೆ, ಎಲ್ಲ ಮಾಡ್ತಾರೆ. ಅವರು ಸರ್ವ ಸ್ವತಂತ್ರರಿದ್ದಾರೆ, ಹಿರಿಯರಿದ್ದಾರೆ. ಮೋದಿಜಿಯವ್ರನ್ನೂ ಮೊನ್ನೆ ಭೇಟಿ ಮಾಡಿದ್ದಾರೆ. ನಮ್ಮೆಲ್ಲರಿಗೂ ಅವ್ರ ಮೇಲೆ ಅಪಾರವಾದ ಗೌರವ ಇದೆ. ಆದರೆ ಟಿಕೆಟನ್ನು ಚರ್ಚೆ ಮಾಡೋವಂಥದ್ದು ಯಾವ ಪಕ್ಷಕ್ಕೆ ಅಂತೇಳಿ ಹೇಳಿ ಅದು NDA ಸಭೆಯಲ್ಲಿ ತೀರ್ಮಾನ ಆಗುತ್ತೆ. ಆ NDA ಸಭೆ ನಂತರ ಅವರಿಗೆ ಯಾವ ಸೀಟ್ ಸಿಗುತ್ತೆ, ಆ ಸೀಟಲ್ಲಿ ಯಾರು ಅಭ್ಯರ್ಥಿ ಅಂತ ಹೇಳೋವಂಥದ್ದು ಸಹಜ, ಅದು ಅವರ ಆಯ್ಕೆ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಹಸ್ತಕ್ಷೇಪ ಮಾಡಲ್ಲ. ಈಗ ಅವ್ರು ಹೇಳಿರೋಂಥದ್ದು ಜನತಾದಳಕ್ಕೆ ಸಿಕ್ಕದಂಥ ಸಂದರ್ಭದಲ್ಲಿ ಪ್ರಜ್ವಲ್ ಅವ್ರ ಅಭ್ಯರ್ಥಿ ಅಂತ ಹೇಳಿದ್ದಾರೆ, ಅದರಲ್ಲೇನು ತಪ್ಪಿಲ್ಲ. ಆದರೆ ಯಾರ್ಯಾರಿಗೆ ಯಾವ್ಯಾವ ಕ್ಷೇತ್ರ ಅನ್ನೋದು ಇನ್ನೂ ತೀರ್ಮಾನ ಆಗಿಲ್ಲ. ಇದು ಸಭೆ ಇನ್ನೂ ಪ್ರಾರಂಭ ಆಗಬೇಕಾಗಿದೆ, NDA ಸಭೆ. ಹಾಗಾಗಿ ಅದು ತುಂಬ ಅರ್ಲಿ ಆಗುತ್ತೆ. ನಾವು ಅವರೆಲ್ಲ ಭಾವನೆಗಳನ್ನು ಗೌರವಿಸುವಂಥ ಕೆಲಸ ರಾಷ್ಟ್ರೀಯ ಪಕ್ಷವಾಗಿ ಭಾರತೀಯ ಜನತಾ ಪಾರ್ಟಿ ಮಾಡುತ್ತೆ. ಅವ್ರ ಸಲಹೆಯನ್ನು ಕೂಡ ಸ್ವೀಕರಿಸ್ತೀವಿ. ಅವ್ರು ಹೇಳಿರೋಂಥದ್ದನ್ನು ಗಮನದಲ್ಲಿಟ್ಕೊಂಡು ಈ ರಾಷ್ಟ್ರೀಯ ನಾಯಕರು ತೀರ್ಮಾನವನ್ನು ಮಾಡ್ತಾರೆ. ಇಲ್ಲ, ಭಾರತೀಯ ಜನತಾ ಪಾರ್ಟಿಗೆ ಇವತ್ತು ಗೆಲುವಿನ ವಾತಾವರಣ ಇದೆ. ಹಾಸನ ಲೋಕಸಭಾ ಕ್ಷೇತ್ರ ಅನ್ನೋದು ಜನಸಾಮಾನ್ಯರ ಅನಿಸಿಕೆ. ಆ ವಿಚಾರವನ್ನು ಇಟ್ಕೊಂಡು ಯಾರು ಗೆಲ್ತಾರೆ ಅನ್ನೋದನ್ನು ಸರ್ವೆ ರಿಪೋರ್ಟ್ ಹೇಳುತ್ತೆ. ಈಗ ಸಹಜವಾಗಿ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಭಾರತೀಯ ಜನತಾ ಪಾರ್ಟಿ ಹಾಸನ್ ಟಿಕೆಟ್ ಕೊಟ್ಟರೆ ಗೆಲ್ತೀವಿ ಅಂತ ಹೇಳ್ತಾರೆ. ಅದೇ ಥರ RPI ಅವರು ಹೇಳ್ತಾ ಇದ್ದಾರೆ, ನಮ್ಗೆ ಹಾಸನ್ ಬಿಟ್ಕೊಡಿ, ರಾಜ್ಯದಲ್ಲಿ ಒಂದು ಸೀಟ್ ಕೊಡಿ ಅಂತ ಕೇಳ್ತಾ ಇದ್ದಾರೆ. ಜನತಾದಳದ್ದು ಕೂಡ ಕಳೆದ ಬಾರಿ ಅವ್ರು ಗೆದ್ದಿದ್ರು, ಅವರು ಸೀಟ್ ಕೇಳ್ತಾರೆ, ಸಹಜ ಇದು. ಆದರೆ ಯಾರಿಗೆ ಯಾವ ಕ್ಷೇತ್ರ ಅನ್ನೋದು ತೀರ್ಮಾನ ಆಗೋದು NDA ಸಭೆ, ಅದು ಡೆಲ್ಲಿಲಿ. ಕರ್ನಾಟಕದಲ್ಲಿ ಪ್ರೀತಮ್ ಗೌಡ ಮಾತನಾಡೋಷ್ಟು ಆ ವಿಚಾರ ಹಗುರವಾದ್ದಲ್ಲ, ಗಂಭೀರವಾದ ವಿಚಾರ. ಅದನ್ನು NDA ಅಧ್ಯಕ್ಷರು ಮೋದಿಯವರು ಮಾತಾಡ್ತಾರೆ, ಮತ್ತು ಅಮಿತ್ ಶಾಜಿಯವರು, ನಡ್ಡಾಜಿಯವರು ತೀರ್ಮಾನವನ್ನು ಮಾಡ್ತಾರೆ.